ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು ಒಂಬತ್ತನೇ ತಾರೀಕು ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಒಂದು ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿಕೊಂಡು ಅದರಲ್ಲಿ ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಅವರಿಗೆ ಒಂದು ರೀತಿಯ ಏನು ಹೇಳ್ತೀವಿ ಪುರಸ್ಕಾರನೋ ಮತ್ತೊಂದು ಅವರ ಏಳಿಗೆಗೆ ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ಇದೇ ಒಂಬತ್ತನೇ ತಾರೀಕು ನಾವೆಲ್ಲ ಒಟ್ಟಿಗೆ ಸೇರೋಣ, ಆ ಮಕ್ಕಳಿಗೆ ಹರಸಿ ಹಾರೈಸೋಣ. ಜೊತೆಗೆ ಇವರು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮ ಜನರಿಗೆ ತಲುಪಬೇಕು, ಅದು ಬಹಳ ಮುಖ್ಯ. ಏನೇ ಆಗಲಿ, ರಘುವೀರ್ ಅವರು ನಮಗೆ ಭಾಳ ಆತ್ಮೀಯರು. ನಾನು ಬದುಕಿದ್ದಾಗ ಅನೇಕ ಬಾರಿ ನಾವು ಭೇಟಿಯಾಗಿದ್ವಿ. ಬೇಕಾದಷ್ಟು ಸಾರಿ ನನ್ನ ರಾಜ್ಯೋತ್ಸವ ಕಾರ್ಯಕ್ರಮಗಳಿಗೆ ಅವರು ಬಂದಿದ್ದಾನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ತಂದೆ ನನಗೆ ಬಹಳ ತುಂಬ ಸ್ನೇಹಿತರು. ಯಾಕೆ ಅಂತ ಹೇಳಿದ್ರೆ, ಒಂದು ಕುಂಬಳಗೋಡಿನಲ್ಲಿ ರಾಜ್ಕುಮಾರ್ ಅವರ ಎಸ್ಟೇಟ್ನಲ್ಲಿ ಒಂದು ಮನೆ ಕಟ್ಟುವಾಗ ಅವರ ಅವರು ಒರಿಜಿನಲ್ ಅವ್ರ ತಂದೆ ಕಾಂಟ್ರಾಕ್ಟ್ರ್. ಹಾಗಾಗಿ ಸಂಬಂಧಗಳು ಜ ನಮಗೂ ಅವ್ರಿಗೂ ಭಾಳ ವರ್ಷದಿಂದ ಇದೆ. ಏನೇ ಆಗಲಿ, ಅವ್ರ ಹೆಸರು ಇಟ್ಕೊಂಡು ಇವತ್ತು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯೋತ್ಸವದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಮಾಡುವಂಥ ಒಂದು ಸಂಸ್ಥೆಯಾಗಿ ಬೆಳೀತಾ ಇದೆ. ಆಲ್ the best, ಒಳ್ಳೆಯದಾಗಲಿ. ನೀವೆಲ್ಲ ಬನ್ನಿ. ಇದೇ ತಿಂಗಳು ಒಂಬತ್ತನೇ ತಾರೀಕು ನಯನ ಸಭಾಂಗಣ, ರವೀಂದ್ರ ಕಲಾಕ್ಷೇತ್ರ. ಬನ್ನಿ, ಹರಸಿ ಹಾರೈಸಿ. ನಮಸ್ಕಾರ. ಇದೊಂದು ಅಪ್ಪಟ ಕನ್ನಡ ಸಾಂಸ್ಕೃತಿಕ ಒಂದು ಈ ಒಂದು ಸಂಸ್ಥೆಯಿಂದ ನಡೀತಾ ಇರುವಂಥ ಒಂದು ಕನ್ನಡದ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅನೇಕ ಪ್ರತಿಭೆಗಳು ಮಕ್ಕಳಿಗೆ, ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯ ಪ್ರತಿಭೆ ಇರುತ್ತೆ. ಅದು ಸಂಗೀತ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ಎಲ್ಲವನ್ನು ಸೇರಿಸಿ ಆ ಮಕ್ಕಳಿಗೆ ಒಂದು ಅವರ ಜೀವನದಲ್ಲಿ ಒಂದು ಏಳಿಗೆಗೆ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ ಮಧ್ಯಾಹ್ನ ಒಂಬತ್ತನೇ ತಾರೀಕು. ನೀವೆಲ್ಲ ಬನ್ನಿ, ತಂದೆ ತಾಯಿಗಳು ಬನ್ನಿ, ಜೊತೆಯಲ್ಲಿ ಮಕ್ಕಳ ಒಂದು ಪ್ರತಿಭೆಯನ್ನು ನೀವು ಕಣ್ತುಂಬ್ಕೊಳ್ಬೋದು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರೋರು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಹಳ ಬೇಕಾದಂಥ ವ್ಯಕ್ತಿ ನಮ್ಮ ಹ್ಯಾಟ್ರಿಕ್. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರೋರು ಮಕ್ಕಳಿಗೆ ಹರಸಿ ಬೆನ್ನ ಬೆನ್ನು ತರ್ತಾ ಇರುವಂಥವ್ರು ನಮ್ಮ Hatrick Surya ಅವರು. ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ನಮಗೂ ಅವ್ರಿಗೂ ಬಹಳ ನಿಕಟವಾದಂಥ ಸಂಬಂಧ ಇದೆ. ಅನೇಕ ಬಾರಿ ನಮ್ಮ ಜೊತೆ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಒಳ್ಳೆಯದಾಗಲಿ, ಆಲ್ the best.